ಹರೇ ಶ್ರೀನಿವಾಸ. ಇವತ್ತು ಏಕಾದಶಿ ಆದ ಕಾರಣದಿಂದ ಕೆಲವೊಂದು ಶ್ಲೋಕಗಳನ್ನ ಹೇಳ್ಕೊಡೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಿದ್ದೀನಿ. ನನ್ನ ಒಬ್ಬರು ಸಬ್ಸ್ಕ್ರೈಬರು ಕೇಳಿದರು ನನ್ನ, ಬೆಳಗ್ಗೆ ಎದ್ದ ತಕ್ಷಣ ಯಾವ ಶ್ಲೋಕನ ಹೇಳ್ಕೊಳ್ಬೇಕು ಅಂತ ಹೇಳಿ. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಗೊತ್ತಿಲ್ಲದೆ ಇದ್ದವ್ರು ಯಾರಿದ್ದಾರೆ, ಆ ಶ್ಲೋಕಗಳು ಗೊತ್ತಿಲ್ಲದೆ ಇದ್ದವರು ಅವ್ರಿಗೆ ಯೂಸ್ ಆಗಲಿ ಅಂಥೇಳಿ ಈ ವಿಡಿಯೋ ಮಾಡ್ತಿದ್ದೀನಿ. ಟೈಮ್ ವೇಸ್ಟ್ ಮಾಡಲ್ಲ, ಬನ್ನಿ ಆ ಶ್ಲೋಕ ಏನು ಅನ್ನೋದನ್ನು ಹೇಳ್ಕೊಡ್ತೀನಿ ನಾನು ನಿಮಗೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೇ ತು ಗೋವಿಂದಂ ಪ್ರಭಾತೆ ಕರದರ್ಶನಂ ಅಹಲ್ಯಾ ದ್ರೌಪದಿ ತಾರಾ ಸೀತಾ ಮಂಡೋದರಿ ತಥಾ ಪಂಚಕನ್ಯಾ ಸ್ಮರೇ ನಿತ್ಯಂ ಮಹಾಪಾತಕನಾಶನಂ ಕರ್ಕೋಟಕಸ್ಯ ನಾಗಸ್ಯ ದಮಯಂತ್ಯಾ ನಳಸ್ಯ ಚ ಋತುಪರ್ಣಶ್ಚ ರಾಜಋಷೇಃ ಕೀರ್ತನಂ ಕಲಿನಾಶನಂ ಕೀರ್ತನಂ ಪುಣ್ಯವರ್ಧನಂ ಅಂತ ಹೇಳಿ ಇದು ಎದ್ದ ತಕ್ಷಣ ಹೇಳ್ಕೊಳ್ಳೋ ಅಂಥ ಒಂದು ಶ್ಲೋಕ ಇದು. ಆಮೇಲೆ ಇನ್ನೊಂದೇನು ಅಂತಂದರೆ, ಹಾಸಿಗೆಯಿಂದ ಕಾಲನ್ನು ಭೂಮಿಗೆ ಇಡೋಕ್ಕಿಂತ ಮುಂಚೆ ಇನ್ನೊಂದು ಶ್ಲೋಕ ಇದೆ, ಅದನ್ನು ಹೇಳ್ಕೊಳ್ಳೇಬೇಕಾದ ಒಂದು ಶ್ಲೋಕ ಇದು, ಹೇಳ್ಕೊಳ್ಳಿ ದಯವಿಟ್ಟು. ಈಗ ಅದೇನು ಅನ್ನೋದನ್ನು ಹೇಳ್ಕೊಡ್ತೀನಿ ನಿಮಗೆ. ಸಮುದ್ರ ವಸನೇ ದೇವಿ ಪರ್ವತಸ್ತನಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ ಅಂತ ಹೇಳಿ, ನಾವು ಪಾದ ಇಡೋಕ್ಕಿಂತ ಮುಂಚೆ ಭೂಮಿ ಮೇಲೆ ಇದನ್ನು ಹೇಳ್ಕೊಳ್ಬೇಕಂತೆ. ಭೂಮಿ ತಾಯಿಗೆ ನಮಸ್ಕಾರ ಮಾಡಬೇಕು ನಾವು. ಯಾಕೆ ಅಂತಂದರೆ ನಾವು ತುಳಿತೀವಿ, ಉಗಿತೀವಿ, ಕುಣಿತೀವಿ, ಇಷ್ಟೆಲ್ಲ ಮಾಡಿದ್ರೂ ಭೂಮಿ ತಾಯಿ ನಮ್ಮನ್ನೆಲ್ಲ ಸಹಿಸ್ಕೋತಿದ್ದಾಳೆ. ಹಾಗಾಗಿ ಅವಳನ್ನು ನಾವು ಪ್ರಾರ್ಥಿಸ್ಬೇಕು, ಕ್ಷಮಿಸಿ ಅಂತ ಕೇಳಬೇಕು. ಅದಕ್ಕೆ ಈ ಶ್ಲೋಕ ಹೇಳ್ಕೊಳ್ಳಿ, ತುಂಬ ಒಳ್ಳೆಯದು. ಈಗ ಮುಂದಿಂದೇನು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ನಾವೀಗ ಹೊರಗಡೆ ಹೋಗಬೇಕು, ಆವಾಗ ನಾವು ಭಗವಂತನ ಮುಖ ನೋಡಿ ಇನ್ನೊಂದು ಶ್ಲೋಕ ಹೇಳ್ಕೊಳ್ಬೇಕು ಶ್ರೀನಿವಾಸ ದೇವ್ರದ್ದು. ಅದನ್ನು ಹೇಳ್ಕೊಂಡ್ರೆ ಆಪತ್ ಪರಿಹಾರ ಆಗತ್ತೆ. ಇದನ್ನು ಖಚಿತವಾಗಿ ಹೇಳ್ಕೊಳ್ಳೇಬೇಕಾದಂಥ ಒಂದು ಶ್ಲೋಕ ಇದು. ಅದು ಯಾವುದು ಅಂತಂದರೆ, ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಗ್ನಂ ಅಭೀಷ್ಟದಂ ಚತುರ್ಮುಖೇರ ತನಯಂ ಶ್ರೀನಿವಾಸಂ ಭಜೇನಿಶಂ. ಈ ಒಂದು ಶ್ಲೋಕ ಹೇಳ್ಕೊಂಡ್ರೆ ನಿಮಗೆ ದೊಡ್ಡದೇನೋ ಅಪಾಯ ಆಗೋದು ಸಣ್ಣದರಲ್ಲಿ ಪರಿಹಾರ ಆಗತ್ತೆ. ಹಾಗಾಗಿ ದಯವಿಟ್ಟು ತಪ್ಪದೆ ಈ ಒಂದು ಶ್ಲೋಕನೂ ಹೇಳ್ಕೊಳ್ಳಿ ನೀವು, ಎಲ್ಲರಿಗೂ ಒಳ್ಳೆಯದಾಗತ್ತೆ.